ಮೂಡ ಕರ್ಮಕಾಂಡ ಒಂದೊಂದೇ ತಿರುವನ್ನ ಪಡೆದುಕೊಳ್ತಾ ಇದೆ. ಈಗ ಲೋಕಾಯುಕ್ತ ಕಚೇರಿಗೆ ಪಾಲಯ್ಯ ಕೂಡ ಹಾಜರಾಗಿ ವಿಚಾರಣೆಯನ್ನ ಎದುರಿಸಿದ್ದಾರೆ. ಎರಡನೇ ಬಾರಿ ಅಪರ ಜಿಲ್ಲಾಧಿಕಾರಿಯಾಗಿದ್ದಂಥವರು ಪಾಲಯ್ಯ. ಮೈಸೂರಿನಲ್ಲಿ ಇವರು ಅಪರ ಜಿಲ್ಲಾಧಿಕಾರಿಯಾಗಿದ್ರು. ಪಾಲಯ್ಯ ಅವರ ಅವಧಿಯಲ್ಲೇ ದೇವರಾಜ್ ಭೂಮಿಯನ್ನ ಮಾರಾಟ ಮಾಡಿರ್ತಾರೆ ಮುಖ್ಯಮಂತ್ರಿಗಳ ಬಾಮೈದನಿಗೆ. ಹೀಗಾಗಿ ಎರಡನೇ ಬಾರಿ ವಿಚಾರಣೆಗೆ ಬಂದಿದ್ದಾರೆ ಪಾಲಯ್ಯ. ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ ಪಾಲಯ್ಯ ಅವರ ವಿಚಾರಣೆ ನಡೆದಿದೆ. ಇದು ಎರಡನೇ ಸಾರಿ ಪಾಲಯ್ಯ ಅವರು ವಿಚಾರಣೆಗೆ ಹಾಜರಾಗ್ತಾ ಇರೋದು. ಅಪರ ಜಿಲ್ಲಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಇವರ ಅವಧಿಯಲ್ಲೇ ಈ ಭೂಮಿ ಮಾರಾಟ ಆಗಿತ್ತು. ದೇವರಾಜ್ ಮುಖ್ಯಮಂತ್ರಿಗಳ ಬಾಮೈದನ್ಗೆ ಆ ಭೂಮಿಯನ್ನ ಕೊಟ್ಟಿದ್ರು. ಸೊ ಇವರನ್ನ ಎರಡೆರಡು ಸಾರಿ ವಿಚಾರಣೆಗೆ ಕರೆದಿದ್ದಾರೆ. ಸೊ ಈಗ ಇವತ್ತು ಮತ್ತೊಮ್ಮೆ ಪಾಲಯ್ಯ ಮೈಸೂರು ಲೋಕಾಯುಕ್ತ ಕಚೇರಿಗೆ ಆಗಮಿಸಿ ವಿಚಾರಣೆಗೆ ಹಾಜರಾಗಿದ್ದಾರೆ.
ಕೇಳ್ಬಿಡ್ತಂತ ತಗೋತಾ ಇದೀವಿ.
ಆಯ್ತು, ಬನ್ನಿ ದಯವಿಟ್ಟು. SP sir ಬಂದು ನಮಗೂ ಇದು ಮಾಡ್ತಾರೆ.
ಹಾ ಸರ್.
ಹಾಂ, Okay, ಆಯ್ತು, ದಯಮಾಡಿ ಬನ್ನಿ ಪ್ಲೀಸ್.
ಹಾ ಸರಿ, thank you. ಬಂದು ತೆಗೀರಿ.
ಒಬ್ಬರು ಶೇರ್ ಮಾಡಿ ಈಗ SP sir ಬಂದು.
ಬನ್ನಿ, ನಾವೇ ಸರ್, ಒಂದ್ ನಿಮಿಷ ರೀ, ಅವ್ರನ್ನ ಕೇಳ್ಬಿಡ್ತಂತ ತಗೋತಾ ಇದೀವಿ.
ಆಯ್ತು, ಬನ್ನಿ ದಯವಿಟ್ಟು. SP sir ಬಂದು ನಮಗೂ ಇದು ಮಾಡ್ತಾರೆ.
ಹಾ ಸರ್.
ಹಾಂ.
ಹಾ ಸರಿ, thank you.
ಇನ್ನಷ್ಟು ಮುಡಾ ಹಗರಣದ ಬೆನ್ನು ಹತ್ತಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಜಿಬಿ ಶಿವಣ್ಣಗೆ ಮತ್ತಷ್ಟು ಡ್ರಿಲ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ದಾಖಲೆಗಳೊಂದಿಗೆ ಬನ್ನಿ ಅಂತ ಜಾರಿ ನಿರ್ದೇಶನಾಲಯ ಮುಡಾ ಹಗರಣದ ಬೆನ್ನತ್ತಿದೆ. ನಿನ್ನೆ ಹಲವು ಗಂಟೆಗಳ ಕಾಲ ಈ ಶಿವಣ್ಣ ವಿಚಾರಣೆಯನ್ನ ಎದುರಿಸಿದ್ರು. ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ರು. ಮರಿಗೌಡ ಆಪ್ತ ಈತ ಶಿವಣ್ಣ. ಏನು ಮೂಡಾ ಅಧ್ಯಕ್ಷರಾಗಿದ್ದಂತಹ ಮರಿಗೌಡ ಆಪ್ತ ಶಿವಣ್ಣ, ಆತನನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಅಧಿಕಾರಿಗಳು ಮತ್ತೆ ಶಿವಣ್ಣ ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ ಇವತ್ತು ಕೂಡ. ಸೊ ಮುಡಾ ಪ್ರಕರಣದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಾಕಷ್ಟು ಬಿಗಿಯಾದ ವಿಚಾರಣೆಯನ್ನ ನಡೆಸ್ತಾ ಇರೋದನ್ನ ಗಮನಿಸಬಹುದು. ಮುಡಾ ಮಾಜಿ ಅಧ್ಯಕ್ಷ ಮರಿಗೌಡ ಆಪ್ತ ಶಿವಣ್ಣ ಅವರನ್ನ ವಿಚಾರಣೆ ಮಾಡಲಾಗ್ತಾ ಇದೆ ಎರಡನೇ ಬಾರಿಗೆ.
ರಾತ್ರೋರಾತ್ರಿ ಸಿಎಂ ಬಾಮೈದ ಭೇಟಿ ಮಾಡಿದ್ದು ತಪ್ಪು. ಲೋಕಾಯುಕ್ತ ಎಸ್ಪಿ ಈ ನಡೆ ಅನುಮಾನ ಹುಟ್ಟು ಹಾಕುತ್ತೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಭೇಟಿ ಮಾಡಿದ ಟೈಮ್ ಮತ್ತು ಉದ್ದೇಶ ಅನುಮಾನ ಮೂಡಿಸ್ತಾ ಇದೆ. ಅವ್ರು ಯಾಕೆ ಭೇಟಿ ಮಾಡಬೇಕಾಗಿತ್ತು, ಭೇಟಿ ಮಾಡಿದ್ದೆ ತಪ್ಪು ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ Republic Kannada ಜೊತೆಗೆ ಮಾತಾಡುವಾಗ ಈ ವಿಚಾರವನ್ನ ತಿಳಿಸಿರೋದು. ಸ್ನೇಹಮಯಿ ಕೃಷ್ಣ ಅವರು ಮೊದಲಿನಿಂದಾನೂ ಕೂಡ ಲೋಕಾಯುಕ್ತ ವಿಚಾರಣೆ ಅನ್ನುವಂಥದ್ದೇ ಇದು ಅವೈಜ್ಞಾನಿಕ ಆಗ್ತಾ ಇದೆ, ಎಲ್ಲವೂ ಪ್ರೀ ಪ್ಲಾನ್ಡ್ ಆಗ್ತಾ ಇದೆ, ಮುಖ್ಯಮಂತ್ರಿಗಳ ಆಧೀನದಲ್ಲಿ ಏನ್ ತನಿಖೆ ಆಗೋದಕ್ಕೆ ಸಾಧ್ಯ ಅನ್ನುವಂತಹ ಪ್ರಶ್ನೆಯನ್ನ ಬಲವಾಗಿ ಎತ್ತಿದ್ದು, ಈಗ ಈ ರೀತಿ ಭೇಟಿಯಾಗಿರೋದು ಕೂಡ ಅನುಮಾನ ಮೂಡಿಸ್ತಾ ಇದೆ ಅಂತ ಅವ್ರು ಹೇಳಿರು. ಅವರು ಭೇಟಿ ಮಾಡಿರುವಂತಹ ಟೈಮ್ ಹಾಗೇನೆ ಉದ್ದೇಶ ಅನುಮಾನವನ್ನ ಮೂಡಿಸ್ತಾ ಇದೆ ಅಂತ ಸ್ನೇಹಮಯಿ ಕೃಷ್ಣ Republic Kannada ಜೊತೆಗೆ ಮಾತಾಡುವಾಗ ಈ ರೀತಿಯ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ.
ದೂರುದಾರಾಗಿರುವಂತಹ ಸ್ನೇಹ ಕೃಷ್ಣ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿನ್ನೆ ರಾತ್ರೋರಾತ್ರಿ ಈ ಪ್ರಕರಣದ A3 ಆರೋಪಿ ಸಿಎಂ ಬಾವೈದ ಮಲ್ಲಿಕಾರ್ಜುನ ಸ್ವಾಮಿ ಅವರು ತನಿಖಾಧಿಕಾರಿಯನ್ನ ಭೇಟಿಯಾಗಿದ್ದಾರೆ ಸರ್.
ಸರ್, ಅದೇ ಸಾಕಷ್ಟು ಅನುಮಾನಗಳು ಬರ್ತದೆ. ಆದರೆ ವಾಸ್ತವಾಂಶ ಏನಂತಂದ್ರೆ ಆರೋಪಿಯ ತನಿಖಾಧಿಕಾರಿ ಭೇಟಿ ಮಾಡಬಾರ್ದು ನಿಯಮ ಇಲ್ಲ. ಆದರೆ ಭೇಟಿ ಮಾಡೋ ಸಮಯ ಮತ್ತೆ ಉದ್ದೇಶಗಳನ್ನು ಗಮನಿಸಬೇಕಾಗುತ್ತದೆ. ಅವರು ಏನಾದರೂ ಅವರ ಆರೋಪಕ್ಕೆ ಪೂರಕವಾದ ಸಾಕ್ಷ್ಯಗಳನ್ನ ಕೊಡೋದಕ್ಕೆ ಏನಾದ್ರು ಹೋಗಿದ್ರ, ಅಥವಾ ಬೇರೆ ಏನಾದರೂ ಆ ತನಿಖಾಧಿಕಾರಿ ಮೇಲೆ ಪ್ರಭಾವ ಬೀರಿ, ಯಾಕಂದ್ರೆ ಅವರು ಸಿದ್ದರಾಮಯ್ಯ ಬಾಮೈದಾಗಿರೋದ್ರಿಂದ ಅವರ ಅವನ ಪ್ರಭಾವನ ಬೀರಿ ಸಾಕ್ಷ್ಯಗಳ ಬಗ್ಗೆ ತಿರುಚುವಂಥದ್ದು ಮತ್ತೊಂದು ಮಾಡೋದು ಉದ್ದೇಶಕ್ಕೆ ಹೋಗಿದ್ರ, ಅದ್ರ ಬಗ್ಗೆ ತನಿಖಾಧಿಕಾರಿ ಸ್ಪಷ್ಟೀಕರಣ ಕೊಡಬೇಕಾದ್ರೆ ಯಾವ ಉದ್ದೇಶಕ್ಕೆ ಅವ್ರು ಭೇಟಿ ಮಾಡಿದ್ರು ಅನ್ನೋದ್ರ ಬಗ್ಗೆ. ಇಲ್ಲಿ ಬರೋಂಥ ಏನಂದ್ರೆ ಅಷ್ಟು ತುರ್ತು ಭೇಟಿ ಮಾಡುವಂಥ ವಿಚಾರ ಇಲ್ಲಿ ಎಲ್ಲೂ ಕಂಡುಬರಲ್ಲ. ರಾತ್ರಿ 7:30 ಸಮಯದಲ್ಲಿ ತನಿಖಾಧಿಕಾರಿ ಆರೋಪಿ ಭೇಟಿ ಮಾಡುವಂಥದ್ದು, ಮತ್ತೆ ಇವರು ತನಿಖಾಧಿಕಾರಿ ಅವ್ರಿಗೆ ಏನಾದ್ರು ನೋಟಿಸ್ ಕೊಟ್ಟು ಕರ್ಸ್ಕೊಂಡಿದ್ರ, ಅಥವಾ ದೂರವಾಣಿ ಕರೆ ಮಾಡಿ ಕರ್ಸ್ಕೊಂಡಿದ್ರ, ಅಥವಾ ಸ್ವತಃ ಮಲ್ಲಿಕಾರ್ಜುನ ಸ್ವಾಮಿ ಅವರು ಭೇಟಿ ಮಾಡಿದ್ರ, ಸೊ ಅದೆಲ್ಲನೂ ಕೂಡ ಒಂದು ವಿಚಾರಣೆ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ನನಗೆ ಮೊದಲಿಂದ ಕೂಡ ಲೋಕಾಯುಕ್ತ ಅಧಿಕಾರಿಗಳ ಒಂದಷ್ಟು ಅನುಮಾನಗಳು ಬಂದಿರೋದ್ರಿಂದ ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದೆ. ಈಗ ಈ ವಿಚಾರದಲ್ಲೂ ಕೂಡ ದೂರನ್ನು ಕೊಟ್ಟು ವಿಚಾರಣೆ ಮಾಡಿಸೋದಕ್ಕೆ ಒಂದು ಮನವಿ ಮಾಡ್ಕೊಳ್ಬೇಕಾಗಿದೆ.
ಅಂದ್ರೆ ಸರ್, ಪ್ರಕರಣದ ತನಿಖಾ ವರದಿ ಎಲ್ಲ ನಾಳೆನೇ ಕೊಡಬೇಕು ಅಂತಾರೆ, ಎಲ್ಲೂ ಕೂಡ ಸಾಕಷ್ಟು ಕಾಲಾವಕಾಶ ಇದೆ ಸರ್. ಆ ಟೈಮ್ ಬೋರ್ಡ್ ಎಲ್ಲ ಅವ್ರಿಗೆ ಬಿಟ್ಟಿದೆ ಸರ್. ತುರ್ತು ಪರಿಸ್ಥಿತಿ ಅಂದ್ರೆ ರಾತ್ರಿ ನಟೇಶ್ ಅವರು ಅಂದ್ರೆ ಇಡೀ ದಿನ ಈ ಪ್ರಕರಣದ ಸಿಎಂ ಪತ್ನಿಗೆ ಸೈಟ್ ಎಲ್ಲ ಮಂಜೂರು ಮಾಡಿದಂತಹ ನಟೇಶ್ ಅವರು ವಿಚಾರಣೆ ಮುಗಿಸಿ ಹೋಗಿ ಅರ್ಧ ಗಂಟೆಯಲ್ಲಿ ಅವರು ಬರ್ತಾರೆ ಅಂತಂದ್ರೆ ಒಂದಷ್ಟು ಅನುಮಾನಗಳು ಮೂಡೋದಿಲ್ವಾ ಸರ್ ಅಂತ?
ಸರ್, ಇಲ್ಲಿ ಒಂದು ಕಾನೂನು ಹೇಳುತ್ತೆ, ಮನುಷ್ಯನ ಸಹಜ ಮಾತು ವರ್ತನೆ ಕೂಡ ಸಾಕ್ಷ್ಯಕ್ಕೆ ಪರಿಗಣಿಸಬೇಕು ಅಂತೇಳಿ. ಸತ್ಯವನ್ನು ಹೇಳೋರು ಯಾವತ್ತು ಬೆಳಗ್ಗೆ ಕೆಲಸ ಮಾಡ್ತಾರೆ, ಸುಳ್ಳು ಹೇಳೋರು ರಾತ್ರಿ ಕೆಲಸ ಮಾಡ್ತಾರೆ. ಅಪರಾಧ ಕೃತ್ಯಗಳು ನಡೆದೇ ಹೆಚ್ಚು ರಾತ್ರಿ ಸಮಯದಲ್ಲಿ.
ಮೂಡ ಕರ್ಮಕಾಂಡ ಒಂದೊಂದೇ ತಿರುವನ್ನ ಪಡೆದುಕೊಳ್ತಾ ಇದೆ. ಈಗ ಲೋಕಾಯುಕ್ತ ಕಚೇರಿಗೆ ಪಾಲಯ್ಯ ಕೂಡ ಹಾಜರಾಗಿ ವಿಚಾರಣೆಯನ್ನ ಎದುರಿಸಿದ್ದಾರೆ. ಎರಡನೇ ಬಾರಿ ಅಪರ ಜಿಲ್ಲಾಧಿಕಾರಿಯಾಗಿದ್ದಂಥವರು ಪಾಲಯ್ಯ. ಮೈಸೂರಿನಲ್ಲಿ ಇವರು ಅಪರ ಜಿಲ್ಲಾಧಿಕಾರಿಯಾಗಿದ್ರು. ಪಾಲಯ್ಯ ಅವರ ಅವಧಿಯಲ್ಲೇ ದೇವರಾಜ್ ಭೂಮಿಯನ್ನ ಮಾರಾಟ ಮಾಡಿರ್ತಾರೆ ಮುಖ್ಯಮಂತ್ರಿಗಳ ಬಾಮೈದನಿಗೆ. ಹೀಗಾಗಿ ಎರಡನೇ ಬಾರಿ ವಿಚಾರಣೆಗೆ ಬಂದಿದ್ದಾರೆ ಪಾಲಯ್ಯ. ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ ಪಾಲಯ್ಯ ಅವರ ವಿಚಾರಣೆ ನಡೆದಿದೆ. ಇದು ಎರಡನೇ ಸಾರಿ ಪಾಲಯ್ಯ ಅವರು ವಿಚಾರಣೆಗೆ ಹಾಜರಾಗ್ತಾ ಇರೋದು. ಅಪರ ಜಿಲ್ಲಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಇವರ ಅವಧಿಯಲ್ಲೇ ಈ ಭೂಮಿ ಮಾರಾಟ ಆಗಿತ್ತು. ದೇವರಾಜ್ ಮುಖ್ಯಮಂತ್ರಿಗಳ ಬಾಮೈದನ್ಗೆ ಆ ಭೂಮಿಯನ್ನ ಕೊಟ್ಟಿದ್ರು. ಸೊ ಇವರನ್ನ ಎರಡೆರಡು ಸಾರಿ ವಿಚಾರಣೆಗೆ ಕರೆದಿದ್ದಾರೆ. ಸೊ ಈಗ ಇವತ್ತು ಮತ್ತೊಮ್ಮೆ ಪಾಲಯ್ಯ ಮೈಸೂರು ಲೋಕಾಯುಕ್ತ ಕಚೇರಿಗೆ ಆಗಮಿಸಿ ವಿಚಾರಣೆಗೆ ಹಾಜರಾಗಿದ್ದಾರೆ.
ತಗೋತಾ ಇದೀವಿ.
ಆಯ್ತು, ಬನ್ನಿ ದಯವಿಟ್ಟು. SP sir ಬಂದು ನಮಗೂ ಇದು ಮಾಡ್ತಾರೆ.
ಹಾ ಸರ್.
ಹಾಂ, Okay, ಆಯ್ತು, ದಯಮಾಡಿ ಬನ್ನಿ ಪ್ಲೀಸ್.
ಹಾ ಸರಿ, thank you. ಬಂದು ತೆಗೀರಿ.
ಒಬ್ಬರು ಶೇರ್ ಮಾಡಿ ಈಗ SP sir ಬಂದು.
ಅವರೇ ಕರೆಸ್ತೀವಿ ಬನ್ನಿ, ನಾವೇ ಸರ್, ಒಂದ್ ನಿಮಿಷ ರೀ, ಅವ್ರನ್ನ ಕೇಳ್ಬಿಡ್ತಂತ ತಗೋತಾ ಇದೀವಿ.
ಆಯ್ತು, ಬನ್ನಿ ದಯವಿಟ್ಟು. SP sir ಬಂದು ನಮಗೂ ಇದು ಮಾಡ್ತಾರೆ.
ಹಾ ಸರ್. ಹಾ ಸರಿ, thank you.
ಇನ್ನಷ್ಟು ಮುಡಾ ಹಗರಣದ ಬೆನ್ನು ಹತ್ತಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಜಿಬಿ ಶಿವಣ್ಣಗೆ ಮತ್ತಷ್ಟು ಡ್ರಿಲ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ದಾಖಲೆಗಳೊಂದಿಗೆ ಬನ್ನಿ ಅಂತ ಜಾರಿ ನಿರ್ದೇಶನಾಲಯ ಮುಡಾ ಹಗರಣದ ಬೆನ್ನತ್ತಿದೆ. ನಿನ್ನೆ ಹಲವು ಗಂಟೆಗಳ ಕಾಲ ಈ ಶಿವಣ್ಣ ವಿಚಾರಣೆಯನ್ನ ಎದುರಿಸಿದ್ರು. ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ರು. ಮರಿಗೌಡ ಆಪ್ತ ಈತ ಶಿವಣ್ಣ. ಏನು ಮುಡಾ ಅಧ್ಯಕ್ಷರಾಗಿದ್ದಂತಹ ಮರಿಗೌಡ ಆಪ್ತ ಶಿವಣ್ಣ, ಆತನನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಅಧಿಕಾರಿಗಳು ಮತ್ತೆ ಶಿವಣ್ಣ ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ ಇವತ್ತು ಕೂಡ. ಸೊ ಮುಡಾ ಪ್ರಕರಣದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಾಕಷ್ಟು ಬಿಗಿಯಾದ ವಿಚಾರಣೆಯನ್ನ ನಡೆಸ್ತಾ ಇರೋದನ್ನ ಗಮನಿಸಬಹುದು. ಮುಡಾ ಮಾಜಿ ಅಧ್ಯಕ್ಷ ಮರಿಗೌಡ ಆಪ್ತ ಶಿವಣ್ಣ ಅವರನ್ನ ವಿಚಾರಣೆ ಮಾಡಲಾಗ್ತಾ ಇದೆ ಎರಡನೇ ಬಾರಿಗೆ.
ಮೂಡಾ ಕರ್ಮಕಾಂಡ ಒಂದೊಂದೇ ತಿರುವನ್ನ ಪಡೆದುಕೊಳ್ತಾ ಇದೆ. ಈಗ ಲೋಕಾಯುಕ್ತ ಕಚೇರಿಗೆ ಪಾಲಯ್ಯ ಕೂಡ ಹಾಜರಾಗಿ ವಿಚಾರಣೆಯನ್ನ ಎದುರಿಸಿದ್ದಾರೆ. ಎರಡನೇ ಬಾರಿ ಅಪರ ಜಿಲ್ಲಾಧಿಕಾರಿಯಾಗಿದ್ದಂಥವರು ಪಾಲಯ್ಯ. ಮೈಸೂರಿನಲ್ಲಿ ಇವರು ಅಪರ ಜಿಲ್ಲಾಧಿಕಾರಿಯಾಗಿದ್ರು. ಪಾಲಯ್ಯ ಅವರ ಅವಧಿಯಲ್ಲೇ ದೇವರಾಜ್ ಭೂಮಿಯನ್ನ ಮಾರಾಟ ಮಾಡಿರ್ತಾರೆ ಮುಖ್ಯಮಂತ್ರಿಗಳ ಬಾಮೈದನಿಗೆ. ಹೀಗಾಗಿ ಎರಡನೇ ಬಾರಿ ವಿಚಾರಣೆಗೆ ಬಂದಿದ್ದಾರೆ ಪಾಲಯ್ಯ. ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ ಪಾಲಯ್ಯ ಅವರ ವಿಚಾರಣೆ ನಡೆದಿದೆ. ಇದು ಎರಡನೇ ಸಾರಿ ಪಾಲಯ್ಯ ಅವರು ವಿಚಾರಣೆಗೆ ಹಾಜರಾಗ್ತಾ ಇರೋದು. ಅಪರ ಜಿಲ್ಲಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಇವರ ಅವಧಿಯಲ್ಲೇ ಈ ಭೂಮಿ ಮಾರಾಟ ಆಗಿತ್ತು. ದೇವರಾಜ್ ಮುಖ್ಯಮಂತ್ರಿಗಳ ಬಾಮೈದನ್ಗೆ ಆ ಭೂಮಿಯನ್ನ ಕೊಟ್ಟಿದ್ರು. ಸೊ ಇವರನ್ನ ಎರಡೆರಡು ಸಾರಿ ವಿಚಾರಣೆಗೆ ಕರೆದಿದ್ದಾರೆ. ಸೊ ಈಗ ಇವತ್ತು ಮತ್ತೊಮ್ಮೆ ಪಾಲಯ್ಯ ಮೈಸೂರು ಲೋಕಾಯುಕ್ತ ಕಚೇರಿಗೆ ಆಗಮಿಸಿ ವಿಚಾರಣೆಗೆ ಹಾಜರಾಗಿದ್ದಾರೆ.
ಕೇಳ್ಬಿಡ್ತಂತ ತಗೋತಾ ಇದೀವಿ.
ಆಯ್ತು, ಬನ್ನಿ ದಯವಿಟ್ಟು. SP sir ಬಂದು ನಮಗೂ ಇದು ಮಾಡ್ತಾರೆ.
ಹಾ ಸರ್. ಹಾ ಸರಿ, thank you.
Okay, ಆಯ್ತು, ದಯಮಾಡಿ ಬನ್ನಿ ಪ್ಲೀಸ್.
ಬಂದು ತೆಗೀರಿ.
ಒಬ್ಬರು ಶೇರ್ ಮಾಡಿ ಈಗ SP sir ಬಂದು.
ಅವರೇ ಕರೆಸ್ತೀವಿ ಬನ್ನಿ, ನಾವೇ ಸರ್, ಒಂದ್ ನಿಮಿಷ ರೀ, ಅವ್ರನ್ನ ಕೇಳ್ಬಿಡ್ತಂತ ತಗೋತಾ ಇದೀವಿ.
ಆಯ್ತು, ಬನ್ನಿ ದಯವಿಟ್ಟು. SP sir ಬಂದು ನಮಗೂ ಇದು ಮಾಡ್ತಾರೆ.
ಹಾ ಸರ್. ಹಾ ಸರಿ, thank you.